ನರೇಗಾ ಕಾಮಗಾರಿಯಲ್ಲಿ ಜೆಸಿಬಿ ಯಂತ್ರ ಬಳಸುವುದನ್ನು ವಿರೋಧಿಸಿ ಕೊಟ್ಟ ಕಂಪ್ಲೇಂಟ್ ದಿನವೇ ಕಾಮಗಾರಿಯ ಹಣವನ್ನು ಬಿಡುಗಡೆ ಮಾಡಿದ್ದು, ಈ ಬಗ್ಗೆ ಸ್ಟೇಟ್ ಅಧಿಕಾರಿ ಜೊತೆ ನಡೆದ ಮಾತುಕತೆ ಹಾಗೂ ಅದಕ್ಕೆ ಪಿಡಿಒ ಕೊಟ್ಟ ಉತ್ತರವನ್ನು ನೀವೇ ಕೇಳಿ.
ಹಲೋ ಸರ್ ನಮಸ್ತೆ, ನಾವು ಆರ್ ಡಿ ಕಮಿಷನರೇಟ್ ಆಫೀಸಿಂದ ಕಾಲ್ ಮಾಡ್ತಾ ಇರೋದು.
ಹಲೋ ಹಲೋ ಹಾಂ ಹೇಳಿ ಸರ್.
ಮುಳ್ಳಹಳ್ಳಿ ಗ್ರಾಮ ಪಂಚಾಯತಿ ಪಿ ಡಿ ಅವರಾ ಮಾತಾಡ್ತಿರೋದು?
ಹೌದು ಹೌದು.
ಹಾಂ ಸರ್, ನಿಮಗೆ ಒಂದು ಶುಕ್ರವಾರ ಕಂಪ್ಲೇಂಟು ಬಂದಿತ್ತು, ಮಂಜುನಾಥ್ ಅನ್ನೋರು ಕಂಪ್ಲೇಂಟ್ ಮಾಡಿದರು, ಅದು ವಿಸಿಟ್ ಮಾಡಿದ್ರಾ ಸರ್? ಅಲ್ಲಿ ತನಿಖೆ ಮಾಡಿದ್ರಾ?
ಏನು ಏನು ಸರ್ ಅದು?
ಅದು ರಸ್ತೆ ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಕಂ ಅದನ್ನು ಅಂದರೆ ಅವ್ಯವಹಾರ ಮಾಡ್ಕೊಂಡು ವರ್ಕ್ ಮಾಡ್ದಂಗೆ ಪೇಮೆಂಟ್ಗಳು ಮಾಡಿಸ್ಕೊಳ್ತಾರೆ ಅಂತ ಅಂದ್ಬಿಟ್ಟು ನಿಮ್ಮದೊಂದು ಕಂಪ್ಲೇಂಟನ್ನು ಮಾಡಿದರು ಶುಕ್ರವಾರ.
ರಸ್ತೆ ಕಾಮಗಾರಿ ರಸ್ತೆ ಕಾಮಗಾರಿ ಯಾವುದು ಇಲ್ಲ ಸರ್?
ಹಾಂ, ಇಪ್ಪತ್ತ್ಮೂರನೇ ತಾರೀಕು ಎಂಟನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕಂಪ್ಲೇಂಟ್ ಮಾಡಿದ್ದಾರೆ. ಅದಕ್ಕೆ ಅರ್ಜಿ ಕೂಡ ಹಾಕಿ ಅಲ್ಲಿ ವಿಡಿಯೋ ಕೂಡ ಮಾಡಿದ್ದಾರೆ.
ರಸ್ತೆ ಕಾಮಗಾರಿ ಅಂತನಾ ಸರ್, ನಾಲೆನಾ?
ಸರ್, ಹಳ್ಳ ಹೂಳೆತ್ತೋದು ಮತ್ತು ರಸ್ತೆ ಅಭಿವೃದ್ಧಿ ಅಂತ ಅಂದ್ಬಿಟ್ಟು ಮಾಡಿದರು.
ರಸ್ತೆ ರಸ್ತೆ ಯಾವುದು ಮಾಡ್ತಾ ಇಲ್ಲ, ರಸ್ತೆ ಯಾವುದು ಮಾಡ್ತಾ ಇಲ್ಲ, ನಾಲೆ ಅಭಿವೃದ್ಧಿಗಳು ಮಾಡ್ತಾ ಇದ್ದೀವಿ
ನಾಳೆ ರಸ್ತೆ ಅಭಿವೃದ್ಧಿ ಯಾವುದು ಮಾಡ್ತಾಯಿಲ್ಲ ಪಂಚಾಯತಿ ವ್ಯಾಪ್ತಿಲಿ.
ಸರ್. ರಸ್ತೆ ರಸ್ತೆ ಯಾವುದು ಮಾಡ್ತಾ ಇಲ್ಲ.
ಮಂಜುನಾಥ್ ಅವ್ರು ಯಾವುದು ಮಾಡ್ತಾ ಇಲ್ವಂತಲ್ಲ ರಸ್ತೆ?
ಸರ್ ಮಾದೇವ್ ಅನ್ನೋರ್ಗೆ ಯಾರು ಯಾವ್ದು ಕೊಟ್ಟಿದ್ದಾರೆ ಕೇಳಿ ಸರ್.
ಹಲೋ,
ಮಹಾದೇವ ಅನ್ನೋರ್ಗೆ ಯಾವ್ದು ಸರ್ ವರ್ಕ್ ಕೊಟ್ಟಿರೋದು ನೀವು ಮಹಾದೇವ ಅನ್ನೋರಿಗೆ?
ಮಹಾದೇವ್ ಅವ್ರಿಗೆ ಯಾಕೆ ಕೊಟ್ಟಿದ್ದೀವಿ? ಹಾಂ, ಕೊಕ್ರಸಳ್ಳಿ ಕೊಕ್ರಸಳ್ಳಿ ಯಾವ ಊರು?
ಮುಳ್ಳಳ್ಳಿ ಮುಳ್ಳಳ್ಳಿ
ಮುಳ್ಳಹಳ್ಳಿನೇ ಸರ್.
ಕುಡ್ರಳ್ಳಿಲಿ ರಸ್ತೆ ಇದೆಯಾ? ಮಹಾದೇವರು ಯಾವ ಕೊಟ್ಟಿಲ್ಲ, ರಸ್ತೆ ಇಲ್ಲ, ಎಲ್ಲ ನಾಲೆನೇ ಕೊಟ್ಟಿರೋದು.
ಪ್ರಕಾಶ್ ಅಬ್ಜೆಕ್ಷನ್ ಹಾಕಿದ್ದು
ಅದೇ ಅದೇ ನಾಲೆ ನಾಲೆನೇ ಅದು, ರಸ್ತೆ ಇಲ್ಲ. ಓಂಬುಡ್ಸ್ಮನ್ಗೆ ಅರ್ಜಿ ಕೊಟ್ಟಿದ್ದೀರಲ್ಲ ಮಂಜು ಅವರೇ ಆಲ್ರೆಡಿ?
ಅಲ್ಲಿ ರಾಮನಗರಕ್ಕಲ್ಲ ಸರ್. ಈಗ ನೀವು ತಂದು ಕೊಟ್ಟಿದ್ದು ನಾನು ಇಪ್ಪತ್ತ್ಮೂರನೇ ತಾರೀಕು ಅರ್ಜಿ ಕೊಟ್ಟರು ಕೂಡ ನೀವು
ನಾನು ಆಲ್ರೆಡಿ ಓಂಬುಡ್ಸ್ಮನ್ ಕೊಟ್ಟಿದ್ದೀರಲ್ಲ ಬಿಡಿ, ಇನ್ನೇನು ತನಿಖೆ ಮಾಡ್ತಾರೆ, ತನಿಖೆ ಮಾಡಿ.
ಅಲ್ಲ ಎನ್ ಎಮ್ ಆರ್ ಅಮೌಂಟು ನೀವು ತಂದು ಕೊಟ್ಟಿದ್ದೀರಲ್ಲ,
ಅದೇನು ಕೆಲಸ ಆಗಿದೆ ಅದು ಕೊಟ್ಟಿದ್ದೀವಿ, ಅದು ಇನ್ನೇನು ಅರ್ಜಿ ಕೊಟ್ಟಿದ್ದೀರಲ್ಲ ಓಂಬುಡ್ಸ್ಮನ್ನಿಂದ ಬಂದಿತ್ತು.
ಕೇಳಿಸ್ಕೊಂಡ್ರಾ ಸರ್? ಕೆಲಸ ಇಲ್ಲ
ಆದ್ದರಿಂದ ಈಗ ತನಿಖೆ ತನಿಖೆ ಆಗುತ್ತೆ ಬಿಡಿ, ಈಗ ಅಲ್ಲಿಂದ ಮಾಡ್ತಾರೆ ಬಿಡಿ. ಈಗ ಓಂಬುಡ್ಸ್ಮನ್ ಅರ್ಜಿ ಕೊಟ್ಟಿದ್ರು ತಿರ್ಗಾ ಇದು
ಸರ್ ಯಾವುದಕ್ಕೂ ಇವಾಗ ಒಂದು ನಿಮಿಷ ಬಿಡುವ ಸರ್, ಯಾವ್ದು ತಂಪು ಕೊಟ್ಟಿದ್ರಲ್ಲ ಸರ್, ಯಾವುದು ಅದು ನೀವು ಕೆಲಸ ಆಗಿರೋದು ಅದು?
ಮಾದೇವಂದು
ಅದು ನಾಲೆ ಅಭಿವೃದ್ಧಿ.
ನಾಲೆ ಅಭಿವೃದ್ಧಿ.
ಹಾಂ, ನಾಲೆ
ಅಲ್ಲಿ ನಾಲೆ ಅಭಿವೃದ್ಧಿ ಆಗಿದೆಯಾ ಅಲ್ಲಿ ಸರ್? ಅಲ್ಲಿ ಜೆ ಸಿ ಬಿಗಳ್ನ ಒಂದು ನಿಮಿಷ ಸರ್, ನಿಮ್ಮ ಒಂದು ನಿಮಿಷ ಆಗಿದೆ, ಓಕೆ ಓಕೆ, ಕೆಲಸ ಆಗಿದೆ, ಓಕೆ.
ಆಗಿದೆ ಆಗಿದೆ ಆಗಿದೆ.
ಜೆ ಸಿ ಬಿಗಳನ್ನ ಯೂಸ್ ಮಾಡಿ ಕೆಲಸ ಮಾಡ್ತಾಯಿದ್ದಾರೆ ಹೌದಲ್ವಾ? ನೋಡಿದ್ದೀರಾ ನೀವು
ಇಲ್ಲ ಇಲ್ಲ, ಯಾವುದೇ ಜೆ ಸಿ ಬಿ ಬಳಕೆ ಮಾಡಿಲ್ಲ.
ಸರ್? ಆ ವಿಡಿಯೋ ವಿಡಿಯೋನ ಕಳ್ಸೋಣ ಸರ್,
ಯಾರು ಇವರೇ ನಿಲ್ಸ್ಕೊಂಡು ಇವರೇ ನಿಲ್ಸ್ಕೊಂಡು ಮಾಡ್ತಾ ಇದ್ದಾರಂತ ಕಂಪ್ಲೇಂಟ್ ಬಂದಿದೆ.
ನಾವು ವಿಡಿಯೋ ಕಳ್ಸೋಣ ಅದನ್ನ. ಯಾರು?
ಇವರೇ ಇವರೇ ಮಂಜುನಾಥನ್ನವರೇ ಅದನ್ನು ಬೇಕಂತ ಹೋಗಿ ಇವರೇ ಜೆ ಸಿ ಬಿ ತೊಗೊಂಡೋಗಿ ಮಾಡ್ತಾ ಇದ್ದಾರಂತ ಕಂಪ್ಲೇಂಟ್ ಬರ್ತಾ ಇದೆ.
sir.
ಹಾಂ, J C B driver J
ಅಲ್ಲ sir,
Sir ombudsman ombudsman sir
C B ಡ್ರೈವರ್ಗೂ phone ಮಾಡಿ ಕೇಳಿದ್ರೆ Manjunath ಅವರೇ ನಮಗೆ ಕರೆಸಿ ಮಾಡಿಸ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ombudsman sir hello
ಅದು ಸ್ಟೇಟ್ ಆಫೀಸ್ ಸರ್, ಓಂಬಡ್ಸ್ಮನ್ ಅಲ್ಲ ಇದು.
sir state officer ನಿಮ್ಗೆ ಹೇಳ್ತೀನಿ. ಈಗ ಸ್ಪಾಟ್ಗೆ ಪಂಚಾಯತಿಗೆ ವೆರಿಫಿಕೇಷನ್ ಬಂದ್ಬಿಡಿ, ನಾನು ಬರ್ತೀನಿ.
ಹಾಂ
ಆ J C B work number, ಗಾಡಿ ನಂಬರ್ ಎಲ್ಲ ನಾನು ತಾವದೆ. ಇವ್ರು ಹೇಳುವ ಕಂಪ್ಲೇಂಟು ಎಲ್ಲ ನನ್ನ ಮೇಲೆ ಬಂದರೆ ನಾನು ಸರ್ಕಾರಕ್ಕೆ ಏನು ಕಟ್ಕೊಡ್ಬೇಕೋ ನಾನು ಕಟ್ಕೊಡ್ತೀನಿ, ಇಲ್ಲ ಅಂದರೆ ಇವರೆಲ್ಲ ಕೆಲಸಕ್ಕೆ ಏನು ಮಾಡಬೇಕೋ ಮಾಡ್ತೀನಿ. ಬನ್ನಿ ಸರ್, ಯಾವತ್ತು ಬರ್ತೀರಾ ಸರ್?
ಈಗ ಒಂಬರ್ಸ್ಮೆಂಟ್ ಕೊಟ್ಟಿದ್ದೀರಲ್ಲ ಬಿಡಿ, ಮಂಜು ಅವ್ರು ಬರ್ತಾರೆ ಬಿಡಿ.
Sir ಸಾಹೇಬ್ರು
Sir P D O sir, ನಾನು ಅದನ್ನು ಕೇಳ್ತಿಲ್ಲ, ಒಂದು ನಿಮಿಷ sir, P D O sir, ನೀವು ಅವರು
state officer ಹತ್ರ ಮಾತಾಡ್ತಾರೆ
ನಮ್ಮ ಜೆ ಸಿ ಬಿ ವರ್ಕ್ ನಾವು ಯಾವುದೇ ಕಾರಣಕ್ಕೆ ಮಾಡಿಲ್ಲ, ಜನಗಣತಿ ಮಾಡಿದ್ದೀವಿ, ಎಮ್ ಎಮ್ ಎಸ್ ಫೋಟೋ ಇದೆ, ಕಳ್ಸ್ಕೊಡ್ತೀವಿ. ಇವ್ರು ಬೇಕಂತ ಉದ್ದೇಶವಾಗಿ ಇವರೇ ಜೆ ಸಿ ಬಿ ತೊಗೊಂಡೋಗಿ ನಿಲ್ಲಿಸ್ಬಿಟ್ಟು ಈಗ ತೊಂದರೆ ಕೊಡ್ತಾ ಇದ್ದಾರೆ.
sir. Sir sir state officer sir, ಸ್ವಲ್ಪ ವೆರಿಫಿಕೇಷನ್ಗೆ ದಯವಿಟ್ಟು ನಮ್ಮ ಪಂಚಾಯತಿಗೆ ಬಂದರೆ ಇವರು ಆಯಿತು ನಿಜ ಆಯಿತು ಒಪ್ಕೊಳ್ಳುವ, ನಾವೇ ದುಡ್ಡು ಕೊಟ್ಟು ನಾವೇ ಕರ್ಕೊಯ್ತೀವಿ, ನಾವು ದುಡ್ಡು ಮಾಡ್ಕೊಳ್ಳಿಕ್ಕೆ ಇವ್ರು ನಿಜ ಒಪ್ಕೊಳ್ಳುವ ಇವ್ರ ಮಾತಿನ ಪ್ರಕಾರ ದಯವಿಟ್ಟು ನಮ್ಗೊಂದು ಡೇಟ್ ಫಿಕ್ಸ್ ಮಾಡಿ ಸರ್ ಈ ಪಂಚಾಯತಿಗೆ.
ಹೇಳಿ ಸರ್. ಓಕೆ ಆಯಿತು, ನಾನು ಇ ಒ ಅವ್ರಿಗೆ ಇನ್ಫಾರ್ಮ್ ಮಾಡ್ತೀನಿ, ಒಂದು ಸಲ ವಿಸಿಟಿಗೆ ಬರ್ತಾರೆ ಅವರು.
ಇ ಒ ಬೇಡ ಸರ್, ಸ್ಟೇಟ್ ಆಫೀಸರೇ ಬರ್ಬೇಕು ನಮ್ಗೆ ಈ ಪಂಚಾಯತಿಗೆ.
ನಾವು ಇಲ್ಲಿಂದ ಅಲ್ಲಿಗೆ ಬರೋಕ್ಕಾಗಲ್ಲ ಸರ್, ಇ ಒ ಅವ್ರಿಗೆ ಇನ್ಫಾರ್ಮ್ ಮಾಡ್ತೀನಿ, ಅವರು ಬರ್ತಾರೆ.
ಇಲ್ಲ ಸರ್, ನಮಗೆ ಈ ಸ್ಟೇಟು ಇದು ಸ- ತಾಲೂಕು ಮತ್ತು ಈ ಗ್ರಾಮ ಪಂಚಾಯತಿ ಅಧಿಕಾರಿಗಳ ಮೇಲೆ ನಂಬಿಕೆ ಇಲ್ಲ. ಯಾಕೆಂದ್ರೆ ನಾನು ನಿಮ್ಗೆ ಫೋನ್ ಮಾಡೋ ಉದ್ದೇಶನೇ ಅದು. ಆಯಿತು ನಿಜ ಈ ಪ್ರಕಾರನೇ ನಮ್ದು ಸುಳ್ಳೇ ಆಗಿದ್ರು ಕೂಡ ಆಯಿತು ಒಪ್ಕೊಳ್ತೀನಿ. ದಯವಿಟ್ಟು ನಮ್ಗೊಂದು ಡೇಟ್ ಕೊಡಿ ಸಾಹೇಬ್ರು, ನಿಮ್ಗೆ ಸಂಬಂಧಪಟ್ಟವ್ರ ತಾವು ಮಾತಾಡಿ.
ಅಲ್ಲಿ ಇ ಒ ಅವ್ರಿಗೆ ಇನ್ಫಾರ್ಮ್ ಮಾಡ್ತೀನಿ ಸರ್, ಅವ್ರು ಬರ್ತಾರೆ, ವೆಯ್ಟ್ ಮಾಡಿ, ಆಯಿತಾ? ತನಿಖೆ ಮಾಡೋದನ್ನು ನಾವು ತಿಳಿಸ್ತೀವಿ.
ಹಾಂ ಸರ್, ಸರಿ sir, okay.
JCB driver ಏನು ಹೇಳಿದ್ದಾರೆ ಕೇಳಿ.
ಡ್ರೈವರ್ ಮಾದೇವಣ್ಣನೇ?
ಹ್ಞೂ ಹೇಳ್ರಣ್ಣ.
ಅಣ್ಣ, ನಾನು ಅವತ್ತು ನಮ್ಮ ಮನೀಸಲ್ ಮಂಜ.
ಹೇಳ್ರಣ್ಣ ಹೇಳ್ರಣ್ಣ.
ಆ, ಏನೂ ಇಲ್ಲ, ಅವತ್ತು ನೀ ಕೆಲಸ ಮಾಡ್ತಾ ಇದ್ದಲ್ಲ, ನಿನಗೆ ಎಷ್ಟು ಕೊಟ್ಬಿಟ್ಟು ಕರ್ಕೋಗಿದ್ದೀಯ ಜಾಬ್ ಕಾರ್ಡ್ದು ಕೆಲಸ ಮಾಡ್ತಾ ಇದ್ದಾಗ ನೀನಲ್ಲಿ?
ಹ್ಞೂ. ಯಾರು?
ನಾನು ನಿನಗೆ ಅಲ್ಲಿ ಬೋರ್ಡ್ ಫೋಟೋ ತೆಗೆದ್ನಲ್ಲ ನೀ ಕೆಲಸ ಮಾಡ್ತಾ ಇದ್ದಾಗ.
ಹ್ಞೂ ಹ್ಞೂ ಹ್ಞೂ.
ನಾನು ನಿನಗೆ ಜೆ ಸಿ ಪಿಗೆ ನನ್ನ ಸ್ವಂತ ದುಡ್ಡು ಕೊಟ್ಬಿಟ್ಟು ಇಲ್ಲಿ ಕೆಲಸ ಮಾಡ್ತಾ ಇರೋ ನೀನು ಮಾಡು, ನಾನು ಫೋಟೋ ತಗೋತೀನಿ ಅಂತ ನಿನಗೆ ಎಷ್ಟು ದುಡ್ಡು ಕೊಟ್ಟಿದ್ದಿ?
ಯಾರಪ್ಪ ಅಂದರು?
ಪಂಚಾಯತಿಲಿ ಪಿ ಡಿ ಒಗೆ ಹೇಳಿದ್ದೀಯಂತೆಲ್ಲ, ಜೆ ಸಿ ಬಿ ಡ್ರೈವರ್ಗಳೇ ಹೇಳಿದ್ರು ನಮಗೆ ಬಂದು ಅಂತ ಹೇಳವ್ರೆ.
ನಾನು ಅಕ್ಕ ಬಂದ್ರೇನಲ್ಲ ಅವ್ನಿಗೆ ಹಬ್ಬ ಮಾಡ್ಬಿಡ್ತೀನಿ ಪಂಚಾಯತಿಲಿ. ನನಗೂ ಅವ್ನಿಗೆ ಪರಿಚಯ ಇಲ್ಲ, ನಾನೇ ಹೋಗಿದ್ರು ಪಂಚಾಯತಿಗೆ.
ನೀನು ಏಕ ಅವನು ಸಿದ್ದುನ ಕೆಲಸ ಕುಮಾರನ ಕೆಲಸ ಎಲ್ಲ ಮಾಡ್ತಾ ಇದೆಯಲ್ಲ ನೀನು, ಅದನ್ನ ಡ್ರೈವರೇ ಬಂದು ಪಿ ಡಿ ಒ ನಮ್ಗೆ ಹೇಳ್ದ, ಡ- ಇದು ಜೆ ಸಿ ಬಿ ಡ್ರೈವರ್ಗಳೇ ಬಂದು ನಮ್ಗೆ ಹೇಳ್ತಾವ್ರೆ, ಇವರೇ ಸರ್ ದುಡ್ಡು ಕೊಟ್ಟು ನಿಲ್ಸ್ಕೊಂಡು ನಿಲ್ಸ್ಕೊಂಡು ನಮ್ಗೆ ತೊಂದರೆ ಕೊಡ್ತಾವ್ರೆ ಅಂತ ಪಿ ಡಿ ಒ ಹೇಳವ್ನೆ ಸ್ಟೇಟ್ ಆಫೀಸರ್ಗೆ.
ಹ್ಞೂ ಹ್ಞೂ. ಹಾ ಹಾ.
ಅದಕ್ಕೆ ನಿಮ್ಗೆ ಕೇಳುವ, ನಾನು ಎಷ್ಟು ಕೊಟ್ಟಿದ್ನಪ್ಪ ದುಡ್ಡ ನಿಮಗೆ ಅಂತ.
ಅಯ್ಯೋ, ಪಾಪ ನೀನ್ ಬಂದೆ ಜೆ ಸಿ ಬಿ ನಂಬರ್ ಕೊಡು ಅಂದ್ರೆ ಇಸ್ಕೋದೆ ಕೆಲಸ ಅದೇ ಅನ್ಬಿಟ್ಟು.
ನಾನು ದುಡ್ಡು ಕೊಟ್ಟು ಕರ್ಕೋಗಿದ್ನಿ ನಿನಗೆ, ನಾನು ಫೋಟೋ ತಗೊಬಿಡ್ತೀನಿ ಹೊಸಿ ಮಾಡ್ತಾ ಇರಪ್ಪ ಅಂತ.
ಅವ್ರ ತಾನೇ ಕೆಲ್ಸಕ್ಕ ಕರ್ಕೊಂಡ್ ಮಾಡಿಸ್ತಾ ಇರೋರು, ಅವ್ರು ಕೆಲಸದವ್ರು.
ಹಾಂ.
ಹಾ, ನಿಮ್ದು ಏನಂತ ಅಲ್ಲಿ ಅವ್ರದ್ದು ಏನಂತ?
ನಾನು ಕಾಸು ಕೊಟ್ಬಿಟ್ಟು ಕರ್ಕೋಗಿದ್ದಾನಂತೆ ಫೋಟೋ ತಗೋಕ್ಕೋಸ್ಕರ, ಕೆಲಸ ಮಾಡ್ತಾರೋ ಜೆ ಸಿ ಪಿಲಿ ಅಂತ.
ಆ, ಸರಿ ಸರಿ, ಅಲ್ಲಿ ಬಿಲ್ ಯಾರ ಹೆಸರಲ್ಲಿ ಇದೆ ಗೊತ್ತಾಯ್ತದ?
ಹಾಂ.
ಬಿಲ್ ಕೊಡಲ್ಲ ನಾನು.
ಅದಕ್ಕೆ ಸ್ಟೇಟ್ ಆಫೀಸರ್ ಜೊತೆಲಿ ಮಾತಾಡಿದೆ.
ಸಿಲ್ಕ್ ಸಿಟಿ ಇದು ರಾಮನಗರ ಜಿಲ್ಲೆಯ ಜನತೆಯ ದನಿ. ಸದಾ ನಿಮ್ಮ ಸೇವೆಯಲ್ಲಿ. ಧನ್ಯವಾದಗಳು.